ನಮಸ್ಕಾರ ಎಲ್ಲರಿಗೂ ವಿಷು ಹಬ್ಬದ ಶುಭಾಶಯಗಳು. ಬನ್ನಿ, ನಾವು ಇವತ್ತು ವಿಷು ಹಬ್ಬದ ಆಚರಣೆಯ ಬಗ್ಗೆ ಚಿಕ್ಕ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ವಿಷು ಪ್ರಮುಖವಾಗಿ ಭಾರತದ ಕೇರಳ ರಾಜ್ಯದಲ್ಲಿ ಮತ್ತು ಕರ್ನಾಟಕದ ಕರಾವಳಿ ಪ್ರದೇಶದಲ್ಲಿ ತುಳುವ ಸಮುದಾಯದಿಂದ ಆಚರಿಸಲಾಗುವ ಹಿಂದೂ ಸೌರ ಹೊಸ ವರ್ಷದ ಆರಂಭವನ್ನು ಸೂಚಿಸುತ್ತದೆ ಹಾಗೂ ಇದನ್ನು ಸೌರಮಾನ ಯುಗಾದಿ ಎಂದು ಕರೆಯುತ್ತಾರೆ ಮತ್ತು ಮಲಯಾಳಂ ತಿಂಗಳ ಮೇಡನ್ನ ಮೊದಲ ದಿನದಂದು ಆಚರಿಸಲಾಗುತ್ತದೆ. ಸಾಮಾನ್ಯವಾಗಿ ಕ್ಯಾಲೆಂಡರ್ ಪ್ರಕಾರ ಏಪ್ರಿಲ್ ಮಧ್ಯದಲ್ಲಿ ಬೀಳುತ್ತದೆ. ವಿಷು ಎಂಬ ಪದವು ಸಂಸ್ಕೃತ ಪದ ವಿಷುವಂ ನಿಂದ ಬಂದಿದೆ, ಅಂದರೆ ಸಮಾನ ಎಂದರ್ಥ. ಇದು ವಿಶ್ವತ್ ಸಂಕ್ರಾಂತಿಯನ್ನು ಸೂಚಿಸುತ್ತದೆ. ಇದು ಹಬ್ಬ ಮತ್ತು ಸಮೃದ್ಧಿಯ ದಿನವಾಗಿದೆ. ಇದು ಹೊಸ ಆರಂಭ ಮತ್ತು ಸಂತೋಷದ ಆಗಮನವನ್ನು ಸಂಕೇತಿಸುತ್ತದೆ. ವಿಷುವಿನ ಪ್ರಮುಖ ಆಚರಣೆ ಎಂದರೆ ಪಾರಂಪರಿಕ ನಂಬಿಕೆಯ ಪ್ರಕಾರ ನಾವು ಏನನ್ನು ಅನುಭವಿಸಿರುತ್ತೇವೆಯೋ ಅದು ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಹಾಗಾಗಿ ವರ್ಷದ ಮೊದಲ ದಿನವಾದ ವಿಷುವಂದು ಮಂಗಳಕರವಾದ ಸಂತೋಷದಾಯಕ ವಿಷಯಗಳನ್ನು ವೀಕ್ಷಿಸಿದರೆ ಹೊಸ ವರ್ಷವು ಉತ್ತಮವಾಗಿರುತ್ತದೆ ಎಂಬುದು ನಂಬಿಕೆ. ವಿಷುವಿನ ಹಿಂದಿನ ರಾತ್ರಿ ಕನ್ನಡಿಯ ಮುಂದೆ ಅಕ್ಕಿ, ಹಣ್ಣುಗಳು, ತರಕಾರಿಗಳು, ಹೂವುಗಳು, ನಾಣ್ಯಗಳು ಮತ್ತು ಪವಿತ್ರ ಗ್ರಂಥಗಳಂತಹ ಮಂಗಳಕರ ವಸ್ತುಗಳನ್ನು ಜೋಡಿಸಿಡಲಾಗುತ್ತದೆ ಮತ್ತು ವಿಷುವಿನ ದಿನ ಬೆಳಿಗ್ಗೆ ಎದ್ದ ನಂತರ ಮೊದಲಿಗೆ ಅದನ್ನು ನೋಡುತ್ತಾರೆ. ಇದು ಮುಂದಿನ ವರ್ಷಕ್ಕೆ ಅದೃಷ್ಟ ಮತ್ತು ನೆಮ್ಮದಿಯನ್ನು ತರುತ್ತದೆ ಎಂದು ನಂಬಲಾಗಿದೆ ಹಾಗೂ ಇದನ್ನು ಮಲಯಾಳಂನಲ್ಲಿ ವಿಷುಕಣಿ ಎನ್ನುತ್ತಾರೆ. ಮಲಯಾಳಂ ಪದ ಕಣಿ ಅಂದರೆ ಮೊದಲು ಕಾಣುವುದು ಎಂದರ್ಥ. ವಿಷುಕಣಿ ಅಂದರೆ ವಿಷುವಿನ ದಿನ ಮೊದಲು ಕಾಣುವುದು ಎಂದರ್ಥ. ಹಾಗೂ ಮತ್ತೊಂದು ಮಹತ್ವದ ಸಂಪ್ರದಾಯವೆಂದರೆ ವಿಷುವಿನ ದಿನ ಕುಟುಂಬದ ಕಿರಿಯ ಸದಸ್ಯರಿಗೆ ಹಿರಿಯರು ಹಣವನ್ನು ನೀಡಿ ಮುಂಬರುವ ವರ್ಷಕ್ಕೆ ಆಶೀರ್ವಾದವನ್ನು ಮಾಡುತ್ತಾರೆ. ಇದನ್ನು ಮಲಯಾಳಂನಲ್ಲಿ ವಿಷು ಕೈನಿಟಂ ಎಂದು ಕರೆಯುತ್ತಾರೆ. ಅನೇಕ ಹಿಂದೂ ಹಬ್ಬಗಳಂತೆ ವಿಷುವನ್ನು ಐಷಾರಾಮಿಯಾಗಿ ಆಚರಿಸಲಾಗುತ್ತದೆ. ವಿಶಿಷ್ಟವಾಗಿ ಈ ಸಂದರ್ಭದಲ್ಲಿ ವಿವಿಧ ಸಸ್ಯಾಹಾರಿ ಭಕ್ಷ್ಯಗಳನ್ನು ತಯಾರಿಸಲಾಗುತ್ತದೆ ಮತ್ತು ಬಾಳೆ ಎಲೆಯ ಮೇಲೆ ಊಟವನ್ನು ಬಡಿಸುತ್ತಾರೆ.
ಹೊಸ ವರ್ಷದ ಆಶೀರ್ವಾದ ಪಡೆಯಲು ಭಕ್ತರು ವಿಶೇಷವಾಗಿ ದೇವಸ್ಥಾನಗಳಿಗೆ ಭೇಟಿ ನೀಡುತ್ತಾರೆ. ವಿಷು ಕೇವಲ ಹೊಸ ವರ್ಷದ ಆಚರಣೆ ಮಾತ್ರವಲ್ಲದೆ ಕುಟುಂಬಗಳು ಒಗ್ಗೂಡಲು, ಬಾಂಧವ್ಯಗಳನ್ನು ಬಲಪಡಿಸಲು ಮತ್ತು ಮುಂಬರುವ ಸಮೃದ್ಧಿ ಮತ್ತು ಯಶಸ್ವಿ ವರ್ಷಕ್ಕಾಗಿ ಆಶೀರ್ವಾದವನ್ನು ಪಡೆಯುವ ಸಮಯವಾಗಿದೆ. ಈ ವರ್ಷದ ವಿಷು ಆಚರಣೆಯೊಂದಿಗೆ ಹೊಸ ವರ್ಷವು ಎಲ್ಲರಿಗೂ ಸುಖ, ಸಂತೋಷ, ಸಮೃದ್ಧಿ ಮತ್ತು ಯಶಸ್ಸನ್ನು ತರಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.